ಚಂದವಾದ ಸೀರೆ ಉಡುಗೆಯಲ್ಲಿ ಅಂದವಾದ ಜಡೆಯನ್ನು ಹಾಕಿಕೊಂಡು ವಿನಯದಿಂದ ಕಾಲೇಜ್ಗೆ ಹೋಗಿ ಓದ್ಕೊಳ್ತಾ ಇರುವ ಶಾರದಾಳ ಮಗಳು ಶಿರೀಷಾ ಒಂದು ದಿನ ಜಗಲಿ ಮೇಲೆ ಕೂತ್ಕೊಂಡ ತಂದೆ ಪ್ರಸಾದ್ ಹತ್ರ ಬರ್ತಾಳೆ. ಅಪ್ಪ, ನಾನ್ ಹೇಳಿದ ಮಾಡರ್ನ್ ಡ್ರೆಸ್ ಬಗ್ಗೆ ಅಮ್ಮಂಗ್ ಹೇಳಿದ್ಯಾ? ಅಷ್ಟು ಧೈರ್ಯ ನನಗಿಲ್ಲ ತಾಯಿ, ನೀನೇ ಹೋಗಿ ನಿನ್ನಮ್ಮಂಗೆ ಅರ್ಥವಾಗಿ ಹಾಗೋ ಹೇಳು. ಇನ್ 2 ದಿನನೇ ಇದೆ ಅಪ್ಪ, ನನ್ನ ಫ್ರೆಂಡ್ಸ್ ಎಲ್ಲ ಮಾಡರ್ನ್ ಡ್ರೆಸ್ ಕೊಂಡ್ಕೊಂಡಿದ್ದಾರೆ, ನಾನು ಮಾತ್ರ ಇನ್ನೂ ತಗೊಂಡಿಲ್ಲ. ಅಂದ್ರೆ ಹೋಗಿ ನಿನ್ನಮ್ಮನ್ ಕೇಳು ತಾಯಿ, ಮುದ್ದಿನ ಮಗಳಲ್ವಾ, ಏನು ಅನ್ನೋದಿಲ್ಲ, ಧೈರ್ಯವಾಗಿ ಕೇಳು. ಕಿಚನ್ ನಲ್ಲಿ ಅಡ್ಗೆ ಮಾಡ್ತಾ ಇರುವ ಶಾರದಾಳ ಹತ್ರಕ್ಕೆ ಬರ್ತಾಳೆ ಶಿರೀಷಾ. ಇಲ್ಲಿ ನೋಡು ತಾಯಿ, ಗಂಡು ಮಕ್ಕಳ ಬಟ್ಟೆ ಹಾಕೋತೀನಿ ಅಂತ ನಿಮ್ಮ ಅಪ್ಪನ ಹತ್ರ ಹೇಳೋದನ್ನ ನಾನ್ ಕೇಳಿಸ್ಕೊಂಡೆ, ನನ್ಗಿಷ್ಟವಿಲ್ಲ. ಅದು ನಮ್ಮ ಪದ್ಧತಿ ಅಲ್ಲ. ಕಟ್ಟುನಿಟ್ಟಾಗಿ ಮರ್ಯಾದೆಯಾಗಿರೋದೇ ನಮ್ಮ ಪದ್ಧತಿ, ಅದೇ ನಮ್ಮ ಗೌರವ. ಕಾಲೇಜಲ್ಲಿ ಎಲ್ರು ಹಾಕೋತಾ ಇದ್ದಾರಮ್ಮ, ಎಲ್ರ ಜೊತೆಗೆ ನಮ್ಗೇನು ಕೆಲ್ಸವಿಲ್ಲ ತಾಯಿ, ನೀನು ಸೀರೆ ಎಲ್ಲ ಅಂದವಾಗಿರ್ತೀಯ, ಹಾಗೆ ಇರು, ಕಾಲೇಜಿಗೆ ಹೋಗು ತಾಯಿ. ಈ ಊರಿನಲ್ಲಿ ಪದ್ಧತಿ ಅಂದ್ರೆ ಶಾರದಾ, ಶಾರದೆ ಅಂದ್ರೆ ಪದ್ಧತಿ ಅಂತ ಹೆಸರಿದೆ ನಿಮ್ಮ ಅಮ್ಮಂಗೆ. ಇಂಥ ಅಮ್ಮಂಗೆ ಮಗಳು ನೀನು, ನೀನೇ ಮಾಡರ್ನ್ ಡ್ರೆಸ್ ಹಾಕೋತೀನಿ ಅಂದ್ರೆ ಹೇಗೆ ಹೇಳು? ಶಿರೀಷಾ ಮನೆಯೊಳಗಿಂದ ಮೌನವಾಗಿ ಹೊರಗೆ ಬರುತ್ತಾಳೆ. ತಂದೆ ಪ್ರಸಾದನ ಹತ್ರ, ಅಪ್ಪ, ಈ ಮನೆಗೆ ಯಾವ ಪದ್ಧತಿ ಇಲ್ಲದೆ ಸೊಸೆಯಾಗಿ ಬರಬೇಕು, ಇದೇ ನನ್ ಶಾಪ. ತಥಾಸ್ತು ದೇವತೆಗಳು ಕೇಳಿದ್ರೆ ಚೆನ್ನಾಗಿರಲ್ಲ ಮಗಳೇ. ಶಿರೀಷಾ ಕಾಲೇಜ್ಗೆ ಹೊರಟು ಹೋಗುತ್ತಾಳೆ. ಒಂದು ವಾರದ ನಂತರ ಕುತ್ತಿಗೆಯಲ್ಲಿ ಹೂವಿನ ಮಾಲೆಯನ್ನು ಹಾಕಿಕೊಂಡ ರಮೇಶ್ ವೇಗವಾಗಿ ಸೈಕಲ್ ತುಳಿಯುತ್ತಾ ಹೊಲದ ಕೆಲಸ ಮಾಡ್ಕೋತಾ ಇರುವ ಶಾರದಾ ಪ್ರಸಾದರ ಹತ್ರಕ್ಕೆ ಬರ್ತಾನೆ. ಸೈಕಲ್ ಬೆಲ್ ಮೊಳಗಿಸುತ್ತಾನೆ. ಶಾರದಾ ಪ್ರಸಾದರು ಬದುವಿನ ಕಡೆಗೆ ನೋಡುತ್ತಾರೆ. ಮಾಲೆ ಹಾಕಿಕೊಂಡ ರಮೇಶ್ ಕಾಣಿಸುತ್ತಾನೆ. ಏನಯ್ಯ, ನಮ್ಮ ಮಗ? ಹೌದು ಶಾರದಾ, ನಮ್ಮ ಮಗನೇ. ಇಬ್ಬರು ಸಂತೋಷದಿಂದ ಮಗನ ಹತ್ರಕ್ಕೆ ಬರ್ತಾರೆ. ಮಗನ ಕುತ್ತಿಗೆಯಲ್ಲಿರುವ ಹೂವಿನ ಮಾಲೆಯನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಮಗು ರಮೇಶ್, ನಿನ್ ಕುತ್ತಿಗೆಯಲ್ಲಿ ಆ ಹೂವಿನ ಹಾರ ಯಾಕೆ ಹಾಕೊಂಡಿದ್ಯಾ? ಅಪ್ಪ, ಅಮ್ಮ, ಮೊದ್ಲು ಮನೆಗೆ ಬನ್ನಿ, ಎಲ್ಲ ವಿವರಗಳನ್ನು ವಿವರವಾಗಿ ಮನೆ ಹತ್ರ ಹೇಳ್ತೀನಿ. ಸರಿ ಮಗನೇ, ನಾನು ಅಮ್ಮ ಎತ್ತಿನ ಗಾಡಿಯಲ್ಲಿ ಬರ್ತೀವಿ, ನೀನು ಸೈಕಲ್ ಮೇಲೆ ಮನೆಗೆ ಹೋಗು. ಮೂವರು ಸೈಕಲ್ ಮೇಲೆ ಹೋಗೋಣಪ್ಪ, ನೀನು ಮುಂದೆ ಕುತ್ಕೋ, ಅಮ್ಮ ಹಿಂದೆ ಕುತ್ಕೋತಾಳೆ. ಇಬ್ಬರನ್ನು ಜಾಗ್ರತೆಯಾಗಿ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ. ಆದ್ರೂ ನಿನಗ್ ಗಾಡಿ ಇದೆಯಲ್ಲ ಮಗನೇ, ಸೈಕಲ್ ಮೇಲೆ ಯಾಕೆ ಬಂದೆ? ಅಮ್ಮ, ಮನೆಗೆ ಹೋದ ಮೇಲೆ ಎಲ್ಲ ವಿಷಯನೂ ವಿವರವಾಗಿ ಹೇಳ್ತೀನಿ, ಬಾ, ಮೊದ್ಲು ಸೈಕಲ್ ಮೇಲೆ ಕುತ್ಕೋ. ಸೈಕಲ್ ಮೇಲೆ ಮುಂದಕ್ಕೆ ಪ್ರಸಾದ್, ಹಿಂದೆ ಶಾರದಾ ಕುತ್ಕೋತಾರೆ. ರಮೇಶ್ ಜಾಗ್ರತೆಯಿಂದ ಸೈಕಲ್ ತುಳಿಯುತ್ತಾ ಮನೆಗೆ ಕರ್ಕೊಂಡ್ ಬರ್ತಾನೆ. ಮನೆಯ ಮುಂದೆ ಕಾರ್ ಇರುತ್ತೆ. ಆ ಪಕ್ಕದಲ್ಲಿ ಮಾಡರ್ನ್ ಡ್ರೆಸ್ ನಲ್ಲಿ ಸಿಟಿ ಹುಡುಗಿ ಅನಾಮಿಕಾ ನಿಂತಿರುತ್ತಾಳೆ. ಅವಳ ಕುತ್ತಿಗೆಯಲ್ಲಿ ಹೂವಿನ ಹಾರ ಕೂಡ ಇರುತ್ತೆ. ಯಾರಮ್ಮ ನೀನು, ಹಾರ ಹಾಕೊಂಡು ನಮ್ಮನೆ ಮುಂದೆ ಕಾರಲ್ಲಿ ಬಂದಿದ್ಯಾ? ರಾಮ್, ಯಾರು ಈ ದೊಡ್ಡ ಹೆಂಗಸು? ಅನು, ಆಕೆ ನನ್ನ ತಾಯಿ, ಹೆಸರು ಶಾರದಾ. ಅವರು ನಮ್ ತಂದೆ, ಹೆಸರು ಪ್ರಸಾದ್. ನಿನಗೆ ಅತ್ತೆ ಮಾವಯ್ಯ ಆಗ್ತಾರೆ. ಓಹೋ, ಆಂಟಿ ಅಂಕಲ್ ಅನ್ನೋ ಮಾತು. ಹಲೋ ಆಂಟಿ, ಹಾಯ್ ಅಂಕಲ್, ನನ್ನ ಹೆಸರು ಅನಾಮಿಕಾ. ರಾಮ್ ನನ್ನನ್ನು ಪ್ರೇಮದಿಂದ ಅನು ಅಂತ ಕರೀತಾನೆ, ನೀವು ಕೂಡ ಅನು ಅಂತಾನೆ ಕರೀರಿ. ರಮೇಶು, ಈ ಹುಡುಗಿ ಏನ್ ಮಾತಾಡ್ತಾ ಇದೆಯೋ ಅರ್ಥವಾಗ್ತಿಲ್ಲ. ಶಾರದಾ, ಆರತಿ ತಟ್ಟೆ ತಂದು ಮಗನ ಸೊಸೆನ ಮನೆ ಕರ್ಕೊಂಡು ಹೋಗು. ಏನ್ರಿ ನೀವ್ ಹೇಳ್ತಾ ಇರೋದು? ನಿನಗಿನ್ನೂ ಅರ್ಥವಾಗ್ಲಿಲ್ವಾ? ನನ್ನ ಮಗ ಆ ಸಿಟಿ ಹುಡುಗಿನ ಮದುವೆ ಮಾಡ್ಕೊಂಡು ನಮ್ಮ ಮನೆ ಕರೆ ತಂದಿದ್ದಾನೆ.
ಏನಾದ್ರೂ ಇದ್ರೆ ನಾವು ಮನೆಯೊಳಗೆ ಹೋಗಿ ಮಾತಾಡೋಣ. ಹೋಗು ಶಾರದಾ, ಹೋಗಿ ಆರ್ತಿ ತಗೊಂಬಾ. ಶಾರದಾ ಮೌನವಾಗಿ ಮನೆಯೊಳಗೆ ಹೋಗುತ್ತಾಳೆ. ರಮೇಶ್ ಅನಾಮಿಕಾ ಹೊಸಲ ಮುಂದೆ ನಿಂತಿರುತ್ತಾರೆ. ಶಾರದಾ ಆರ್ತಿ ತಗೊಂಡು ಬರ್ತಾಳೆ. ಅನಾಮಿಕಾ ಅದನ್ನು ನೋಡಿ ಗಾಬರಿಯಿಂದ ಫೈರ್ ಫೈರ್ ಎಂದು ತಕ್ಷಣ ಕಾರಿನ ಹತ್ರ ಬರ್ತಾಳೆ. ಶಾರದಾ ಪ್ರಸಾದ್ ರಮೇಶರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಮಾಡ್ರನ್ ಅನಾಮಿಕಾ ನೀರ್ ತಗೊಂಡು ಬಂದು ಆರ್ತಿ ಮೇಲೆ ಸುರಿತಾಳೆ. ಅಷ್ಟೇ, ಶಾರದಾ ಕೋಪದಿಂದ ಬೈಲಿಕ್ಕೆ ಶುರು ಮಾಡ್ತಾಳೆ. ನಿನ್ನ ಅಮ್ಮನ್ ಹೊಟ್ಟೆ ಹೊಡಿಯ, ಎಂತ ಕೆಲಸ ಮಾಡಿದ್ಯೇ? ಆಂಟಿ, ಅದು ಫೈರು ಫೈರು ನಿಮ್ಗೆ ತಗಲತ್ತೆ, ಅದಕ್ಕೆ ನೀರ್ ಸುರ್ದೆ, ಫೀಲ್ ಆಗ್ಬೇಡಿ. ಯಾರು ಈ ಹುಡುಗಿ? ಏನು ಪದ್ಧತಿ ತಿಳಿದ ಇರೋ ಹಾಗಿದೆ? ಅಮ್ಮ, ಅನಾಮಿಕಾ ಸಿಟಿಯಲ್ಲಿ ಹುಟ್ಟಿ ಬೆಳೆದ ಹುಡುಗಿ, ಅವಳಿಗೆ ಯಾವ ಪದ್ಧತಿನೂ ಗೊತ್ತಿಲ್ಲ. ಪದ್ಧತಿ ಇಲ್ಲದ ಸೊಸೆ ಅನ್ನೋ ಮಾತು ಸರಿ. ಬಲಗಾಲಿಟ್ಟು ಮನೆಯೊಳಗೆ ಬಾ ಅಂತ ಹೇಳು. ಲೆಫ್ಟ್ ಲೆಗ್ ಏನ್ ಪಾಪ ಮಾಡಿದೆ ಆಂಟಿ? ನಾನು ಲೆಫ್ಟ್ ಲೆಗ್ ಇಟ್ಟೆ ಮನೆಯೊಳಗೆ ಬರ್ತೀನಿ. ಅನಾಮಿಕಾ ಹಾಗೆ ಹೇಳಿ ಎಡಗಾಲನ್ನು ಮನೆಯೊಳಗೆ ಇಡ್ತಾಳೆ. ಇಲ್ಲಿ ನೋಡು ಸೊಸೆ, ಇದು ಹಳ್ಳಿ, ಇಲ್ಲಿ ಇಂತಹ ಬಟ್ಟೆ ಇರಬಾರ್ದು. ಅದೆಲ್ಲ ತೆಗೆದು ಸೀರೆ ಉಟ್ಕೋ, ಚೆನ್ನಾಗಿ ಜಡೆ ಹಾಕೊಂಡಿರು. ಆಂಟಿ, ನಂಗೆ ಸಾರಿ ಕಂಫರ್ಟಬಲ್ ಆಗಿರಲ್ಲ, ಹೀಗೆ ಚೆನ್ನಾಗಿರುತ್ತೆ ಎಂದು ಹೇಳುತ್ತಾ ಇರುವಾಗ ಸೀರೆಯಲ್ಲಿ ಜಡೆ ಹಾಕಿಕೊಂಡು ಚೆನ್ನಾಗಿ ಶಾರದಾಳ ಮಗಳು ಕಾಲೇಜಿಂದ ಬರ್ತಾಳೆ. ಮಾಡ್ರನ್ ಡ್ರೆಸ್ ನಲ್ಲಿರುವ ಅನಾಮಿಕಳನ್ನು ನೋಡ್ತಾಳೆ. ಯಾರಮ್ಮ ಆಕೆ? ಶಿರೀಷ, ಆಕೆ ನಿನ್ನ ಅತ್ಗೆ. ಅನು, ಅವಳು ಶಿರೀಷ, ನನ್ ತಂಗಿ. ಹಲೋ ಶಿರೀಷ. ಅನಾಮಿಕಾ ಹ್ಯಾಂಡ್ ಮುಂದಕ್ಕೆ ಚಾಚುತ್ತಾಳೆ. ನಮಸ್ತೆ ಅತ್ತಿಗೆ ಎಂದು ಕೈ ಮುಗಿಯುತ್ತಾಳೆ. ಪದ್ಧತಿ ಅಂದ್ರೆ ಅದು. ಒಂದು ಹೆಣ್ಣು ಮಗಳು ನನ್ನ ಮಗಳ ಹಾಗಿರ್ಬೇಕು, ನಿನ್ ಹಾಗಲ್ಲ. ನನ್ ಮಗಳ ಹತ್ರ ಪದ್ಧತಿನ ಕಲ್ತ್ಕೋ. ಅಮ್ಮ ಶಿರೀಷ, ನಿಮ್ಮ ಅತ್ತಿಗೆನ ಕರ್ಕೊಂಡು ಹೋಗಿ ಪದ್ಧತಿಗಳ ಬಗ್ಗೆ ಹೇಳು. ಶಿರೀಷ ಅನಾಮಿಕಳನ್ನು ಕರೆದುಕೊಂಡು ರೂಮೊಳಗೆ ಹೋಗುತ್ತಾಳೆ. ತನ್ನಲ್ಲಿ ತಾನು, ಓ ಅಮ್ಮ, ಅಪ್ಪ ಹೇಳಿದಾಗೆ ನಾನು ಕೋರ್ಕೊಂಡಿದ್ದು ತಥಾಸ್ತು ದೇವತೆಗಳು ಕೇಳಿದ ಹಾಗಿದೆ. ನನ್ಗೆ ಅತ್ತಿಗೆಯಾಗಿ ಇಲ್ಲಿ ಪದ್ಧತಿಗಳು ಸ್ವಲ್ಪವೂ ತಿಳಿದ ಹುಡುಗಿನ ಕಳಿಸಿದ್ದಾರೆ. ಈಗ ಅಮ್ಮ ಹೇಗೆ ಏಗ್ತಾಳೋ ಏನೋ ಎಂದು ಅಂದುಕೊಳ್ಳುತ್ತಾಳೆ. ಒಂದೆರಡು ದಿನದ ನಂತರ ಶಾರದಾ ಮಗ ಸೊಸೆಯರ ಜೊತೆ ಸತ್ಯನಾರಾಯಣ ವ್ರತ ಮಾಡಿಸುತ್ತಾ ಇರ್ತಾಳೆ. ಎಲ್ಲರೂ ಬರ್ಬೇಕು ಅಂತ ಊರವರನ್ನ ಕರೆಯುತ್ತಾಳೆ. ಎಲ್ರು ಬಂದು ಮನೇಲಿ ಕೂತಿರ್ತಾರೆ. ಪೂಜಾರಿ ಸತ್ಯನಾರಾಯಣ ಸ್ವಾಮಿ ಫೋಟೋದ ಜೊತೆ ಎಲ್ಲವನ್ನು ಸಿದ್ಧ ಮಾಡ್ಕೋತಾರೆ. ಶಾರದಮ್ಮ ತಾಯಿ, ಮಗ ಸೊಸೆನ ಕರೆಸಿದ್ರೆ ನಾನು ಇನ್ನು ವ್ರತ ಶುರು ಮಾಡ್ತೀನಿ. ಮಗು ರಮೇಶ್, ಸೊಸೆನ ಕರ್ಕೊಂಡ್ ಬಾರೋ, ಪೂಜಾರಿ ಅವರು ಕರಿತಾ ಇದ್ದಾರೆ ಎಂದು ಗಟ್ಟಿಯಾಗಿ ಕೂಗುತ್ತಾಳೆ. ಮಾಡ್ರನ್ ಡ್ರೆಸ್ ನಲ್ಲಿರುವ ಅನಾಮಿಕಳನ್ನು ಕರೆದುಕೊಂಡು ರಮೇಶ್ ವೃತ್ತದ ಹತ್ರ ಬರ್ತಾನೆ. ಊರಿನವರ ಜೊತೆ ಪೂಜಾರಿ ಕೂಡ ಕರೆಂಟ್ ಶಾಕ್ ಹೊಡೆದ ಹಾಗೆ ಆಗಿ ಹೋಗ್ತಾರೆ. ಶಿರೀಷ ಮುಸಿಮುಸಿಯಾಗಿ ನಗ್ತಾಳೆ. ಶಾರದ ಮಾತ್ರ ಕೋಪದಿಂದ, ರಮೇಶು, ನಾನ್ ಕೊಟ್ಟ ಸೀರೆನ ಸೊಸೆಗ್ ಕೊಟ್ಟಿಲ್ವಾ? ಕೊಟ್ಟೆ ಅಮ್ಮ, ಆದ್ರೆ. ರಾಮ್, ಆಂಟಿಗೆ ಹೇಳು, ನಾನು ಹೀಗೆ ಕೂತ್ಕೊಂಡು ಪೂಜಾರಿಯವರು ಹೇಳಿದ ಹಾಗೆ ಮಾಡ್ತೀನಿ ಎಂದು ಅನಾಮಿಕ ಅನ್ನುತ್ತಲೇ ಊರಿನವರು ಹೇಳುತ್ತಾರೆ. ಶಾರದಳನ್ನು ನೋಡ್ತಾ ಪದ್ಧತಿ ಇಲ್ಲದ ಸೊಸೆನ ಹೇಗೆ ತಗೊಂಬಂದೆ ಎಂದು ಬಾಯಿಗೆ ಬಂದ ಮಾತನ್ನು ಅನ್ನುತ್ತಾರೆ. ಶಾರದಾ, ಸತ್ಯನಾರಾಯಣ ಸ್ವಾಮಿ ವ್ರತ ಹೇಗೆ ಮಾಡ್ತಾರೋ ನಿಂಗೆ ಗೊತ್ತಿಲ್ವಾ?
ನಾನು ಸೊಸೆಗೆ ವಿವರವಾಗಿ ಹೇಳ್ದೆ ದೊಡ್ಡಮ್ಮ. ನಿನ್ ಸೊಸೆನ ಕರ್ಕೊಂಡ್ ಹೋಗಿ ಸೀರೆ ಉಟ್ಟಿಸ್ಕೊಂಡು ಕರ್ಕೊಂಬಾ ಹೋಗು. ರಾಮ್, ನನ್ಗೆ ಹೀಗೆ ಚೆನ್ನಾಗಿರುತ್ತೆ, ಸಾರಿ ಬೇಡ ಏನು ಬೇಡ, ಆಂಟಿಗೆ ಹೇಳಿ. ಇಲ್ಲಿ ನೋಡಮ್ಮ, ನಿನಗೆ ನಿನ್ನ ಗಂಡ ರಮೇಶ್ ಚೆನ್ನಾಗಿರ್ಬೇಕಾ ಬೇಡವಾ? ರಾಮ್ ಚೆನ್ನಾಗಿರ್ಬೇಕು, ಅವ್ನ್ ಚೆನ್ನಾಗಿದ್ರೆ ಅಲ್ವಾ ನಾನ್ ಚೆನ್ನಾಗಿರ್ತೀನಿ. ಆಗ ನೀನು ಸೀರೆ ಉಟ್ಕೋಬೇಕು ತಾಯಿ. ಶಿರೀಷಾ, ಅದ್ಕೆ ತಗೊಂಡ್ ಹೋಗಿ ಸೀರೆ ಉಡ್ಸು. ಶಿರೀಷಾ ಅನಾಮಿಕಳನ್ನು ಕರೆದುಕೊಂಡು ರೂಮಿನೊಳಗೆ ಹೋಗುತ್ತಾಳೆ. ಮಾಡ್ರನ್ ಅನಾಮಿಕಳ ಬಗ್ಗೆ ಹೆಂಗಸರು ಗುಸುಗುಸು ಮಾತನಾಡುತ್ತಾ ಇರ್ತಾರೆ. ಅಂದವಾಗಿ ಸೀರೆ ಉಟ್ಟುಕೊಂಡು ಉದ್ದನೆಯ ಜಡೆ ಜೊತೆ ಬಂದ ಅನಾಮಿಕಳನ್ನು ನೋಡಿ ಎಲ್ಲರೂ ಆಹಾ ಓಹೋ ಅತಿಲೋಕ ಸುಂದರಿ ಆಗಿದ್ದಾಳೆ ಅಂತ ಮೆಚ್ಕೋತಾ ಇರ್ತಾರೆ. ರಮೇಶ್ ಅನಾಮಿಕಾ ಪೂಜೆಯಲ್ಲಿ ಕುತ್ಕೋತಾರೆ. ರಮೇಶ್ ಸಂತೋಷ ಪಡುತ್ತಾ, ದೇವಕನ್ಯೆ ಆಗಿದ್ಯಾನೋ? Thanks Ram. ಅಯ್ಯ, ತಮ್ಮ ಗಂಡ ಹೆಂಡೆರ ಮುಚ್ಚಾಟ ಆಮೇಲೆ, ಏಕಾಂತವಾಗಿರುವಾಗ ನೋಡ್ಕೊಳ್ಳಿ, ಈಗ ಮಾತ ವ್ರತದ ಮೇಲೆ ದೃಷ್ಟಿ ಇಡಿ ಎಂದು ಅನ್ನುತ್ತಲೇ ಊರಿನವರು ಪಕ್ಕನೆ ನಗುತ್ತಾರೆ. ರಮೇಶ್ ಅನಾಮಿಕ ಮಾತನಾಡಿಕೊಳ್ಳದೆ ಬಿಡುತ್ತಾರೆ. ಪೂಜಾರಿ ಹೇಳಿದ ಹಾಗೆ ಚೆನ್ನಾಗಿ ವ್ರತ ಮಾಡ್ತಾ ಇರ್ತಾರೆ. ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ ಸ್ವಿಮ್ಮಿಂಗ್ ಡ್ರೆಸ್ ಹಾಕೋತಾಳೆ. ಶಿರೀಷ ಅದನ್ನು ನೋಡ್ತಾಳೆ. ಅಯ್ಯೋ ಅತ್ತಿಗೆ, ನಿನ್ನೆವರೆಗೂ ಮಾಡರ್ನ್ ಡ್ರೆಸ್ ಹಾಕೊಂಡೆ, ಈಗ ಸ್ವಿಮ್ಮಿಂಗ್ ಡ್ರೆಸ್ ಹಾಕೊಂಡಿದ್ಯಾ? ಹೀಗೇನಾದ್ರೂ ಅಮ್ಮ ನಿನ್ನ ನೋಡಿದ್ಲು ಅಂದ್ರೆ ಅಮ್ಮವ್ರು ಬಂದ ಹಾಗೆ ಬೇವಿನ ಕಡ್ಡಿ ಹಿಡ್ಕೊಂಡು ನಿನ್ನನ್ನ ಮಾಮೂಲಾಗಿ ಹೊಡೆಯಲ್ಲ. ಏನಾಗಲ್ಲ ಶಿರೀಷ, ನಾನ್ ನೋಡ್ಕೋತೀನಿ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಎಲ್ಲಿದೆ? ಅತ್ತಿಗೆ, ಇದು ಸಿಟಿ ಅಲ್ಲ ಹಳ್ಳಿ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರೋದಿಲ್ಲ, ಕೆರೆ ಇರುತ್ತೆ. ಅದ್ರಲ್ಲಿ ನಾವು ಸ್ವಿಮ್ಮಿಂಗ್ ಮಾಡಲಾರು. ಯಾಕೆ ಮಾಡಲ್ಲ ಶಿರೀಷ? ಅದ್ರಲ್ಲಿ ಹಸುಗಳನ್ನ ವಾಶ್ ಮಾಡ್ತಾರೆ ಅತ್ತಿಗೆ, ಮೀನುಗಳನ್ನ ಬೆಳೆಸ್ತಾರೆ, ಸ್ಮೆಲ್ ಇರುತ್ತೆ, ಮುಳ್ಳಿರುತ್ತೆ, ಬಹಳ ಘೋರವಾಗಿರುತ್ತೆ ಎಂದು ಶಿರೀಷ ಹೇಳ್ತಾ ಇರುವಾಗ ಶಾರದಾ ಟಿಫಿನ್ ಡಬ್ಬ ಹಿಡ್ಕೊಂಡು ಅವ್ರ ಹತ್ರಕ್ಕೆ ಬರ್ತಾಳೆ. ಸ್ವಿಮ್ಮಿಂಗ್ ಡ್ರೆಸ್ ನಲ್ಲಿರುವ ಸೊಸೆ ಅನಾಮಿಕಳನ್ನು ನೋಡಿ ತಲೆ ತಿರುಗಿ ಕೆಳಗೆ ಬೀಳುತ್ತಾಳೆ. ನೋಡ್ದಿ ಅತ್ತಿಗೆ, ನಿನ್ನ ಈ ಸ್ವಿಮ್ಮಿಂಗ್ ಡ್ರೆಸ್ ಅಲ್ಲಿ ನೋಡಿ ಅಮ್ಮ ಹೇಗೆ ಬಿದ್ದಾಳೆ ನೋಡು. ಇನ್ನು ನೀನು ಕೆರೆಯಲ್ಲಿ ಈಜು ಹೊಡಿಯಕ್ಕೆ ಹೋದೆ ಅಂತ ತಿಳಿದ್ರೆ ಮಾತ್ರ ಅಮ್ಮ ಬೇಡ ಅತ್ಗೆ ಬೇಡ, ಅಮ್ಮನ ವಿಷಯ ನಿನ್ಗೆ ಪೂರ್ತಿಯಾಗಿ ಗೊತ್ತಿಲ್ಲ. ಸರಿ ಸರಿ ಶಿರೀಷ, ನಾನು ಈ ಡ್ರೆಸ್ ಅನ್ನ ಬದಲಾಯಿಸ್ಕೋತೀನಿ, ನೀನ್ ಹೋಗಿ ನೀರು ಸುರಿದು ಆಂಟಿನ ಎಬ್ಸು ಎಂದು ಹೇಳುತ್ತಲೇ ಶಿರೀಷ ಕಿಚನ್ ಒಳಗೆ ಬಂದು ನೀರ್ ತಗೊಂಡು ರೂಮಿನೊಳಗೆ ಹೋಗುತ್ತಾಳೆ. ಅನಾಮಿಕಾ ಮಾಡರ್ನ್ ಡ್ರೆಸ್ ಬದಲಾಯಿಸ್ಕೋತಾಳೆ. ಶಾರದಾಳ ಮುಖದ ಮೇಲೆ ಶಿರೀಷ ನೀರು ಚಿಮುಕಿಸುತ್ತಾಳೆ. ಶಾರದಾ ನಿದ್ರೆಯಿಂದ ಹೇಳುತ್ತಾಳೆ. ಅನಾಮಿಕಳನ್ನು ನೋಡಿ, ಅನಾಮಿಕಾ, ಇಲ್ಲಿಗೆ ಬಂದ ಕೆಲವು ದಿನದಲ್ಲಿ ನೀನು ಬಹಳ ಒಳ್ಳೆಯವಳು ಅಂತ ನಾನು ಅರ್ಥ ಮಾಡ್ಕೊಂಡೆ. ಆದ್ರೆ ನೀನು ಸಿಟಿಯಲ್ಲಿ ಹುಟ್ಟಿ ಬೆಳೆದಿದ್ಯಲ್ಲ, ಇಲ್ಲಿ ಪದ್ಧತಿಗಳು ಗೊತ್ತಿಲ್ಲ. ಸ್ವಲ್ಪ ದಿನ ಇರ್ತೀಯಲ್ಲ, ಎಲ್ಲ ನಾನೇ ಕಲಿಸ್ತೀನಿ. ಸರಿ ಆಂಟಿ ಎಂದು ಅನಾಮಿಕಾ ಹೇಳಿದ್ದರಿಂದ ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ಇನ್ನು ಆಗಿನಿಂದ ಮಾಡರ್ನ್ ಅನಾಮಿಕಂಗೆ ಶಾರದಾ ಎಲ್ಲ ಪದ್ಧತಿಗಳನ್ನು ಕಲಿಸುತ್ತಾ, ತಾಯಿ ಹಾಗೆ ಅವಾಗವಾಗ ಅನ್ನ ತಿನ್ನಿಸುತ್ತಾ ಎಷ್ಟೋ ಪ್ರೇಮದಿಂದ ನೋಡ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಒಂದು ದಿನ ಅಳುತ್ತಿರುವ ಶಾರದಳ ಹತ್ತಿರಕ್ಕೆ ಪ್ರಸಾದ್ ಬರುತ್ತಾನೆ.
ಇಷ್ಟೆಲ್ಲ ನೀನು ಅಳ್ತಾ ಇದೀಯ ಅಂದ್ರೆ ನೀನು ಹೋದ ಜಾಗಕ್ಕೆ ನಮ್ಮ ದರಿದ್ರ ಮೊದಲೇ ಹೋಗಿದೆ ಅನ್ನೋ ಮಾತು ಅಷ್ಟೇನೆ ಶಾರದಾ?
ಅಷ್ಟೇ ರೀ. ಈ ದಿನ ಪಾರ್ವತಿಯವರ ಮನೆಯಲ್ಲಿ ಅವಳ ಸೊಸೆ ಸೀಮಂತದ ಫಂಕ್ಷನ್ ಇದೆ ಅಂತ ಹೋಗಿದ್ನಾ, ನಾನ್ ಆ ಕಡೆ ಕಾಲಿಟ್ನೋ ಇಲ್ವೋ, ಅಲ್ಲಿ ಆಕೆ ಸೊಸೆ ಕೂತ್ಕೊಂಡ ಕುರ್ಚಿ ದೈ ಕಾಲ್ ಜಾರಿ ಕೆಳಗ್ ಬಿದ್ಬಿಟ್ಲು ರೀ.
ಅಂದ್ರೆ ಅಲ್ಲಿನ ಬಂದವರೆಲ್ಲ ನಿನ್ನನ್ನು ಒಂಥರ ನೋಡಿರ್ತಾರೆ, ಅವರು ಬಾಯಿಗೆ ಬಂದ ಮಾತಂದಿರ್ತಾರೆ, ಹೌದಾ ಶಾರದಾ?
ಆದ್ರೂ ನಾನ್ ಕಾಲಿಡ್ತಲೇ ಪಾರ್ವತಿ ಸೊಸೆ ಕೆಳಗೆ ಬೀಳ್ಬೇಕಾ ಹೇಳಿ?
ತಪ್ಪು ನಮ್ದಲ್ಲ ಶಾರದಾ, ನಮ್ಮ ತಲೆ ಬರಹ ಹೀಗೆ ಇರ್ಬೇಕು ಅಂತ ಬರದ ದೇವರದ್ದು. ಆದ್ರೆ ನಾವು ಅವನನ್ನು ನಿಂದಿಸಲಾರೆವಲ್ಲ. ಈ ಜನ್ಮಕ್ಕೆ ಇಷ್ಟೇ ಅಂದ್ಕೊಂಡು ಮುಂದಕ್ಕೆ ಸಾಗ್ತಾ ಇರ್ಬೇಕು ಹೀಗೆ.
ನಾವು ಈ ಊರನ್ನ ಬಿಟ್ಟು ಎಲ್ಲಾದ್ರೂ ಹೊರಟೋಗೋಣ ರೀ.
ಶಾರದಾ, ಎಲ್ಲಿಗೋದ್ರೂ ನಾವು ಊರಿಗೆ ಹೋಗ್ಬೇಕು, ಜನರ ಜೊತೆ ಬದುಕ್ಬೇಕು. ಹೊಸದಾದ್ರಿಂದ ಕೆಲವು ದಿನ ನಮ್ ಜೊತೆ ಎಲ್ರು ಚೆನ್ನಾಗಿರ್ತಾರೆ. ಯಾವಾಗಾದ್ರೂ ನಮ್ಮ ದುರದೃಷ್ಟವಂತರು ಅಂತ ತಿಳಿತೋ ಆಗ ಅವರು ಕೂಡ ನಮ್ಮನ್ನ ಹೀಗೆ ಬೈತಾರೆ, ದೂರ ಬಿಡ್ತಾರೆ.
ಅದಕ್ಕೆ ನಾವು ಯಾವ ಊರಿಗೂ ಹೋಗದೆ ಯಾವ್ದಾದ್ರೂ ಕಾಡಿನಲ್ಲಾದ್ರೂ ಮರುಭೂಮಿಯಲ್ಲಾದ್ರೂ ಇನ್ನು ಮೂಲೆ ಬಿದ್ದ ರೈಲು ನೋಡ್ಕೊಂಡು ಅದ್ರಲ್ಲಿರೋಣ.
ಶಾರದಾ, ಯಾವಾಗಾದ್ರೂ ಆವೇಶದಿಂದ ಎಂತಹ ನಿರ್ಣಯನೂ ತಗೋಬಾರ್ದು. ಜಾಬ್ಗಾಗಿ ಮಗ ಹೋಗಿದ್ದಾನಲ್ಲ, ಬಂದ ಮೇಲೆ ಮಗನ್ ಜೊತೆ ಮಾತಾಡಿ ಆಗ ನಿರ್ಣಯ ತಗೊಳ್ಳೋಣ.
ಸರಿ ಬಿಡಿ, ಹೋಗಿ ಕೈ ಕಾಲು ತೊಳ್ಕೊಂಡ್ ಬನ್ನಿ, ಅನ್ನ ಕೊಡ್ತೀನಿ. ಪ್ರಸಾದ್ ಹಿತ್ತಲಿಗೆ ಹೋಗುತ್ತಾನೆ. ಇನ್ನು ಆ ದಿನ ರಾತ್ರಿ 9 ದಾಟಿರುತ್ತೆ. ಫುಟ್ಪಾತ್ ಮೇಲಿರುವ ಬೆಂಚಿನ ಮೇಲೆ ರಮೇಶ್ ದಿಗಿಲಿನಿಂದ ಕೂತಿರುತ್ತಾನೆ. ಅವನ ಪಕ್ಕದಲ್ಲಿಯೇ ಅವನ ಸ್ಟಡಿಗೆ ಸಂಬಂಧಿಸಿದ ಸರ್ಟಿಫಿಕೇಟ್ಸ್ ಗಳ ಫೈಲ್ ಇರುತ್ತೆ.
ಜಾಬ್ಗಾಗಿ ವರ್ಷದಿಂದ ಮಾಡದ ಪ್ರಯತ್ನವಿಲ್ಲ, ನಾನು ಅಟೆಂಡ್ ಆಗದ ಇಂಟರ್ವ್ಯೂಸ್ ಇಲ್ಲ. ಕೇಳೋದಿಕ್ಕೆ ಸರಿಯಾದ ಉತ್ತರ ಹೇಳ್ತಾ ಇದ್ದೀನಿ. ನನ್ನ ಸರ್ಟಿಫಿಕೇಟ್ಸ್ ನೋಡ್ತಾ ಇದ್ದಾರೆ, ಗುಡ್ ಅಂತ ಇದ್ದಾರೆ, ಆದ್ರೆ ಜಾಬ್ ಮಾತ್ರ ಕೊಡ್ತಾ ಇಲ್ಲ. ಯಾಕೆ ಅನ್ನೋದು ಅರ್ಥವಾಗದೆ ಹೋಗ್ತಾ ಇದೆ. ಈಗ ಈ ಮುಖನ ಅಪ್ಪಂಗೆ ತೋರಿಸಲಾರ್ದೆ ಊರಿನ ಕೊನೆ ಬಸ್ಸನ್ನು ಕೂಡ ಮಿಸ್ ಮಾಡ್ಕೊಂಡು ಇಲ್ಲಿ ಕೂತಿದ್ದೀನಿ. ಫೋನ್ ಕೂಡ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ದೀನಿ
ಎಂದು ದುಃಖ ಪಡುತ್ತಾ ಇರ್ತಾನೆ. ಇನ್ನು ಮನೆಯ ಬಾಗಿಲ ಹತ್ರ ತಾಯಿ ಶಾರದಾ ಗಾಬರಿಯಿಂದ ಎದುರು ನೋಡ್ತಾ ಇರ್ತಾಳೆ.
ಇಂಟರ್ವ್ಯೂಗೆ ಅಂತ ಬೆಳಿಗ್ಗೆನೆ ಹೋಗಿದ್ದಾನೆ ರೀ ಮಗ, ಇನ್ನೂ ಮನೆಗ್ ಬಂದಿಲ್ಲ. ಫೋನ್ ನೋಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ. ಏನ್ ನಡೆದಿರುತ್ತೋ ಏನೋ. ದೇವರೇ, ನನ್ನ ಮಗಂಗೆ ಏನು ಆಗದೆ ಹಾಗೆ ನೋಡಪ್ಪ
ಎಂದು ಬೇಡಿಕೊಳ್ಳುತ್ತಾ ಇರುವಾಗ ದಿಗಿಲಿನ ಮುಖದಿಂದ ಪ್ರಸಾದ್ ಮನೆಗೆ ಬರುತ್ತಾನೆ. ಏನು ಅಂದ್ರೆ ನಮ್ಮೂರಿಗೆ ಬರಬೇಕಾದ ಕೊನೆ ಬಸ್ ಬಂತಾ?
ಬಂದ್ಬಿಟ್ಟಿದೆ ಶಾರದಾ, ಆದ್ರೆ ನಮ್ಮ ಮಗ ರಮೇಶ್ ಮಾತ್ರ ಆ ಬಸ್ಸಲ್ಲಿ ಬರ್ಲಿಲ್ಲ.
ಅಯ್ಯೋ, ಈಗ ಹೇಗೆ ರೀ? ಫೋನ್ ಮಾಡ್ತಾ ಇದ್ರೆ ಸ್ವಿಚ್ ಆಫ್ ಬರ್ತಾ ಇದೆ. ಕೊನೆ ಬಸ್ ಕೂಡ ಬರ್ಲಿಲ್ಲ ಅಂದ್ರೆ ನಾವೇನ್ ಅಂದ್ಕೋಬೇಕು?
ಬಸ್ಸು ಮಿಸ್ ಆಗಿದೆ ಅನ್ಕೋಬೇಕು ಶಾರದಾ.
ಯಾವಾಗ್ಲೂ ಮಿಸ್ ಆಗದ ಬಸ್ಸು ಈ ದಿನ ಮಾತ್ರ ಹೇಗೆ ಮಿಸ್ ಆಗಿದೆ ಹೇಳಿ?
ಶಾರದಾ, ಮಗ ಟೌನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದಿರ್ತಾನೆ, ಬೆಳಿಗ್ಗೆ ಬಸ್ಗೆ ಬರ್ತಾನೆ ಬಿಡು. ಬಾ, ನನ್ಗೆ ಅನ್ನ ಹಾಕು.
ಅನ್ನ ಆದ್ರೂ ಸುಣ್ಣ ಆದ್ರೂ ಎಲ್ಲ ನಮ್ಮ ಮಗ ಬಂದ್ಮೇಲೇನೆ. ಇದೆಲ್ಲಿದೆ ವೈಡೂರ್ಯ ಶಾರದಾ? ಮಗ ಕೊನೆ ಬಸ್ ಮಿಸ್ ಮಾಡ್ಕೊಂಡು ಟೌನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಉಳಿದ್ರೆ ನಾನೇನ್ ಮಾಡ್ಬೇಕು? ನಾನೇನೋ ಬೇಕು ಅಂತ ಇದೆಲ್ಲ ಮಾಡದ ಹಾಗೆ ಅಂತ ಇದ್ಯಾ? ಎಲ್ಲ ನೀವೇ ಮಾಡಿದ್ದೀರಾ, ಮತ್ತೆ ಬೇಕು ಅಂತ ಮಾಡಿದ್ದೀರಾ. ಬೆಳಿಗ್ಗೆ ಮಗ ಇಂಟರ್ವ್ಯೂಗೆ ಹೋಗ್ತಾ ಇರ್ಬೇಕಾದ್ರೆ ನಗ್ತಾ ಕಳ್ಸಿದ್ರಾ? ಇಲ್ಲ, ವಾರ್ನಿಂಗ್ ಕೊಟ್ಟು ಕಳ್ಸಿದ್ರಾ? ನಾನು ಕೊಟ್ಟ ವಾರ್ನಿಂಗಿಗೆ ಭಯಪಟ್ಟು ಮಗ ಈಗ ಮನೆಗೆ ಬರ್ತಾ ಇಲ್ಲ ಅಂತ ಇದ್ಯಾ ಏನೋ? ಕಣ್ಣಿಗೆ ಕಾಣಿಸ್ತಾ ಇದೆ ಅಲ್ಲ, ಒಂದು ವರ್ಷದಿಂದ ಮಗ ಜಾಬ್ಗಾಗಿ ಎಷ್ಟೊಂದು ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ತಿಳಿದು ಕೂಡ ನಿಂಗೆ ಜಾಬ್ ಬಂದ್ರೆ ಮನೆಗೆ ಬಾ ಮಗನೇ, ಇಲ್ಲ ಅಂದ್ರೆ ಬರ್ಬೇಡ ಅಂತೀರಾ? ಅವನು ದುರದೃಷ್ಟವಂತನ? ಹೀಗೆ ಎಷ್ಟು ಮಾತಂದ್ರಿ? ಮಗನ ಮನಸ್ಸು ಎಷ್ಟೊಂದು ನೊಂದಿದ್ಯೋ ಏನೋ.
ಏನು ನೊಂದಿರಲ್ಲ ಶಾರದಾ, ಈ ದಿನ ಕೂಡ ಮಗಂಗೆ ಜಾಬ್ ಬಂದಿಲ್ಲ, ಅದಕ್ಕೆ ಮನೆಗೆ ಬಂದಿಲ್ಲ ಅನ್ಕೋತೀನಿ. ಜಾಬ್ ಬಂದಿಲ್ಲ ಅಂತ ಅಪ್ಪಂಗ್ ಹೇಳಿದ್ರೆ ಕೋಪ ಮಾಡ್ಕೋತಾರೆ ಅಂತ ಆಲೋಚಿಸಿ ಆ ಟೌನ್ ಬಸ್ ಸ್ಟ್ಯಾಂಡ್ ಅಲ್ಲೇ ಇದ್ದಿರ್ತಾನೆ.
ಏನೇನಾದ್ರೂ ಸರಿ, ಹಾಗೆ ಮದುವೆಗೆ ಬಂದ ಮಗನನ್ನು ಹಾಗೆ ಬೈಯೋದು ನನಗ್ ಸರಿಯಲ್ಲ ರೀ.
ಶಾರದಾ,
ನಾನು ಕೂಡ ಮಗನ ಬೇಕು ಅಂತ ಬೈದಿಲ್ವಲ್ಲ. ಅವನ್ ಜೊತೆ ಓದ್ಕೊಂಡವರೆಲ್ಲರಿಗೂ ಕೆಲ್ಸ ಬಂದಿದೆ, ನಮ್ಮವನಿಗೆ ಕೂಡ ಬರುತ್ತೆ ರೀ.
ಅದೇ ಯಾವಾಗ, ಅದು ಯಾವಾಗ ಬರುತ್ತೆ ಅಂತ. ಜಾಬ್ಗಾಗಿ ಒಂದು ವರ್ಷದಿಂದ ವಿಶ್ವ
ಪ್ರಯತ್ನ ಮಾಡ್ತಾ ಇದ್ದಾನೆ, ಆದ್ರೆ ಒಂದು ಜಾಬ್ ಕೂಡ ಬಂದಿಲ್ವಲ್ಲ. ಏನೋ ರೀ, ನಮ್ಮ ಮಗನ ಬಗ್ಗೆ ನಾವೇ ಅಷ್ಟು ನಿರಾಸೆಯಿಂದ ಮಾತಾಡೋದು ಏನು ಚೆನ್ನಾಗಿರಲ್ಲ.
ಸರಿ ಬಿಡು ಶಾರದಾ, ನಮ್ಮವನ ಫ್ರೆಂಡ್ಸ್ಗೆ ಕೆಲ್ಸ ಬಂದಿದೆ, ಮದುವೆ ಮಾಡ್ಕೊಂಡು ಮಕ್ಕಳ ಮರಿ ಜೊತೆ ಸಂತೋಷವಾಗಿದ್ದಾರೆ ಎಲ್ರು. ನಮ್ಮವನಿಗೆ ಏನ್ ಕಡಿಮೆ ಆಗಿದೆ, ಯಾಕೆ ನಮ್ಮವನಿಗೆ ಕೆಲ್ಸ ಬರ್ತಾ ಇಲ್ಲ ಅಂತ ನನಗೆ ಅರ್ಥವಾಗ್ತಿಲ್ಲ.
ಕುಂಬಳಕಾಯಿ ಎಷ್ಟು ಬುದ್ಧಿವಂತಿಕೆ ಇದ್ರು ಸಾಸಿವೆ ಎಷ್ಟು ಅದೃಷ್ಟ ಇರ್ಬೇಕು ಅಂತಾರೆ. ಅದೇ ಇಲ್ದೇ ಇದ್ರೆ ಏನು ಉಪಯೋಗಕ್ಕೆ ಬರಲ್ಲ ಅಂತ ನಿಮ್ಗೆ ಗೊತ್ತಲ್ಲ.
ಶಾರದಾ, ನಮ್ಮವನು ತುಂಬಾ ಓದಿದ್ದಾನೆ, ಎಲ್ಲದ್ರಲ್ಲೂ ಒಳ್ಳೆ ಮಾರ್ಕ್ಸ್ ತಂದಿದ್ದಾನೆ, ಭಕ್ತಿಯಿಂದ ಇರ್ತಾನೆ, ಚೆನ್ನಾಗಿ ಡ್ರೆಸ್ ಮಾಡ್ಕೋತಾನೆ, ಆದ್ರೂ ಯಾಕೆ ಜಾಬ್ ಬರ್ತಾ ಇಲ್ಲ ಶಾರದಾ?
ಹೀಗೆ ಇಬ್ಬರು ದುಃಖ ಪಡುತ್ತಾ ಇರ್ತಾರೆ. ಆ ದಿನ ರಾತ್ರಿ ಹಾಗೆ ಕಳೆದು ಹೋಗುತ್ತೆ. ಮಾರನೇ ದಿನ ತರಕಾರಿ ತಗೋಬೇಕು ಅಂತ ಶಾರದಾ ಬುಟ್ಟಿ ಹಿಡಿದುಕೊಂಡು ಮನೆಯ ಹೊರಗೆ ತರಕಾರಿ ಮಾರ್ಕೊಳ್ಳುವ ಕಾವೇರಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಇದೇನಿದು, ಈ ತರಕಾರಿ ಕಾವೇರಿ ಈ ದಿನ ಇನ್ನೂ ಬಂದಿಲ್ಲ, ನಿಜಕ್ಕೂ ಬರ್ತಾಳೋ ಇಲ್ವೋ? ಇವಳನ್ನ ನಂಬ್ಕೊಂಡು ನಾನು ಟೌನ್ ಇಂದ ಬರುವಾಗ ತರಕಾರಿ ತಗೊಂಡ್ಬಂದಿಲ್ಲ ಅಂದುಕೊಳ್ಳುತ್ತಾ ಇರುವಾಗ ಮನೆಯೊಳಗಿಂದ ಆಗಲೇ ಪ್ರಸಾದ್ ಬರುತ್ತಾನೆ.
ಶಾರದಾ, ನಾನು ಹೊಲದವರೆಗೂ ಹೋಗ್ ಬರ್ತೀನಿ,
ದಾರಿಯುದ್ದಕ್ಕೂ ಜಾಗ್ರತೆಯಿಂದ ನೋಡ್ಕೊಂಡು ಹೋಗಿ.
ಸರಿ ಶಾರದಾ
ಎಂದು ಪ್ರಸಾದ್ ಹೊರಟು ಹೋಗುತ್ತಾನೆ. ಕಾವೇರಿ ತರಕಾರಿ ಗಾಡಿ ತಗೊಂಡು ಶಾರದಾಳ ಮನೆ ಮುಂದಿಂದ ಹೋಗ್ತಾ ಇರ್ತಾಳೆ. ಶಾರದಾ ಅದನ್ನು ನೋಡಿ, ಏನೇ ಕಾವೇರಿ, ನಾನ್ ಇಲ್ಲೇ ಇದ್ದೀನಿ, ನನ್ನ ತರಕಾರಿ ತಗೊಂತೀರಾ ಅಂತ ಕೂಡ ಕೇಳಲ್ಲೇ ಇಲ್ಲ, ಏನಾಯ್ತು ಈ ದಿನ ನಿಂಗೆ?
ನನ್ನನ್ನು ಕ್ಷಮಿಸಿ ಅಮ್ಮ, ಈ ದಿನದಿಂದ ನಿಮ್ಗೆ ತರಕಾರಿ ಮಾರಲ್ಲ.
ಯಾಕೆ ಅಂತ ತಿಳ್ಕೊಬೋದೇನೆ? ಕಾವೇರಿ ಕಾರಣ ಹೇಳುತ್ತಾಳೆ. ಅದನ್ನು ಕೇಳಿ ಶಾರದಾ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ತರಕಾರಿ ಗಾಡಿಯನ್ನು ತೆಗೆದುಕೊಂಡು ಅಲ್ಲಿಂದ ಕಾವೇರಿ ಹೊರಟು ಹೋಗುತ್ತಾಳೆ. ಶಾರದಾ ಮನೆಯೊಳಗೆ ಅಳುತ್ತಾ ಇರುತ್ತಾಳೆ. ಆಗಲೇ ರಮೇಶ್ ಆಯಾಸದಿಂದ ಮನೆಗೆ ಬರುತ್ತಾನೆ.
ಏನಾಯ್ತಮ್ಮ, ಯಾಕೆ ಅಳ್ತಾ ಇದೀಯಾ?
ಊರೂರೆಲ್ಲ ನಮ್ಮನ್ನ ದುರದೃಷ್ಟವಂತರು ಅಂತ ಇದ್ದಾರೆ ಮಗನೇ.
ನಿಜಾನೇ ಹೇಳ್ತಾ ಇದ್ದಾರಲ್ಲಮ್ಮ.
ಮಗನೇ, ನೀನೇನ್ ಮಾತಾಡ್ತಾ ಇದೀಯ? ನಿಂಗೇನಾದ್ರೂ ಅರ್ಥವಾಗ್ತಿದ್ಯಾ?
ಅಮ್ಮ, ನನ್ನ ನೋಡಿ, ಕೈ ಕಾಲು ಚೆನ್ನಾಗಿದೆ, ತಲೆ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ಆದ್ರೆ ನಾನಂದ್ರೆ ಅದೃಷ್ಟಕ್ಕೆ ಇಷ್ಟ ಇಲ್ಲ ಅಮ್ಮ, ದುರದೃಷ್ಟಕ್ಕೆ ಹೆಚ್ಚು ಇಷ್ಟ. ಅದಕ್ಕೆ ನನ್ ಜೊತೆ ಇರೋದಕ್ಕೆ ಇಷ್ಟಪಡುತ್ತೆ. ಅಂದ್ರೆ ಏನಿದೆ ಅಮ್ಮ, ಈ ಜಾಬ್ ಕೂಡ ಬಂದಿಲ್ಲ. ಅಪ್ಪ ಹೊಲದ ಹತ್ರಕ್ಕೆ ಹೋಗಿದಾರಾ?
ರಮೇಶ್ ತನ್ನ ರೂಮಿನೊಳಗೆ ಹೋಗುತ್ತಾನೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಪೂಜಾರಿ ಅವರ ಮನೆಗೆ ಬರುತ್ತಾರೆ. ಅನಾಮಿಕಳ ಫೋಟೋ ತೋರಿಸಿ ರಮೇಶನಿಗೆ ಮದುವೆ ಮಾಡಿದರೆ ನಿಮಗೆ ಅದೃಷ್ಟ ಕಲಿತು ಬರುತ್ತೆ ಅಂತ ಗಟ್ಟಿಯಾಗಿ ಹೇಳುತ್ತಾರೆ. ಅದರಿಂದ ಇಬ್ಬರ ಜಾತಕವನ್ನು ನೋಡಿ ಒಂದು ಶುಕ್ರವಾರದ ದಿನ ಮದುವೆ ಮುಹೂರ್ತವಿಟ್ಟು ಇಬ್ಬರಿಗೂ ಗುಡಿಯಲ್ಲಿ ಮದುವೆ ಮಾಡಿಸುತ್ತಾರೆ. ಅನಾಮಿಕಾ ಶುಕ್ರವಾರದ ದಿನ ಶಾರದಾ ಮನೆಯಲ್ಲಿ ಕಾಲಿಡುತ್ತಾಳೆ. ಸೊಸೆ, ಅತ್ತೆ, ನಾನು ಅದೃಷ್ಟನ ದುರದೃಷ್ಟನ ನಂಬಲ್ಲ, ನಮ್ಮ ಕಷ್ಟವನ್ನೇ ನಂಬ್ತೀನಿ. ಇನ್ ಮೇಲಿಂದ ನೀವ್ಯಾರು ದುರದೃಷ್ಟವಂತರು ಅಂದ್ಕೋಬೇಡಿ ಎಂದು ಹೇಳಿ ಘಮ್ ಅಂತ ಅಡುಗೆ ಮಾಡಿ ಹೊಟ್ಟೆ ತುಂಬಾ ಹಾಕುತ್ತಾಳೆ. ತಮಾಷೆಯಾದ ಮಾತುಗಳನ್ನು ಹೇಳಿ ಎಲ್ಲರನ್ನೂ ನಗಿಸುತ್ತಾರೆ. ಶಾರದಾ ಪ್ರಸಾದ್ ರಮೇಶರು ಮನಸಾರೆ ನಕ್ಕು ಬಹಳ ದಿನವಾಗಿರುತ್ತದೆ. ಇನ್ನು ಮಾರನೇ ದಿನ, ನಾನ್ ಹೇಳ್ತಾ ಇದ್ದೀನಿ, ಧೈರ್ಯವಾಗಿ ಹೋಗಿ, ಖಚಿತವಾಗಿ ಜಾಬ್ ಬರುತ್ತೆ ಎಂದು ಹೇಳಿ ಸರ್ಟಿಫಿಕೇಟ್ಸ್ ಇರುವ ಫೈಲ್ ಅನ್ನು ಕೊಡುತ್ತಾಳೆ. ರಮೇಶ್ ಕೂಡ ಬಹಳ ಕಾನ್ಫಿಡೆಂಟ್ ಆಗಿ ಹೋಗ್ತಾನೆ. ಅತ್ತೆ ಸೊಸೆಯರು ಮನೆ ಹತ್ರ ಕೂತ್ಕೊಂಡು ಮಾತನಾಡಿಕೊಳ್ಳುತ್ತಾ ಸಂತೋಷದಿಂದ ಇರುತ್ತಾರೆ. ಊರಿನವರು ಆ ಕಡೆ ಈ ಕಡೆ ಹೋಗುತ್ತಾ ಚೆನ್ನಾಗಿ ಕಲಿತಿರುವ ಅತ್ತೆ ಸೊಸೆಯರನ್ನು ನೋಡಿ ಹೊಟ್ಟೆ ಕುಚ್ಚು ಪಡ್ತಾ ಇದ್ರು. ಒಂದು 3 ಗಂಟೆಯ ನಂತರ ರಮೇಶ್ ಸಂತೋಷದಿಂದ ಮನೆಗೆ ಬರ್ತಾನೆ.
ಅಮ್ಮ ಅನಾಮಿಕಾ, ನಂಗೆ ಜಾಬ್ ಬಂತು, 8 lakhs package
ಎಂದು ಹೇಳುತ್ತಲೇ ಶಾರದಾ ಅನಾಮಿಕಾ ಎಷ್ಟೋ ಸಂತೋಷ ಪಡುತ್ತಾರೆ. ಶಾರದಾ ಆನಂದಕರವಾದ ಕಣ್ಣೀರನ್ನು ಹಾಕುತ್ತಾಳೆ.
ಅನಾಮಿಕಾ, ನಿಜ ಹೇಳ್ತಾ ಇದ್ದೀನಿ, ನನಗೆ ಜಾಬ್ ಬಂದಿದೆ ಅಂದ್ರೆ ಕಾರಣ ನೀನೇ ಗೊತ್ತಾ? ಹೌದು ಮಗನೇ, ಶುಕ್ರವಾರದ ದಿನ ಬಂದ ಸೊಸೆ ಲಕ್ಷ್ಮೀ ದೇವಿಗೆ ಸಮಾನ ಅಂತ ಹೇಳ್ತಾ ಇದ್ರೆ ಕೇಳ್ದೆ. ಈಗ ನನ್ ಮನೇಲಿ ಕಣ್ಣಾರೆ ನೋಡ್ತಾ ಇದ್ದೇನೆ.
ಅದಲ್ಲ ಅತ್ತೆ,
ನೀನ್ ಎಷ್ಟು ಹೇಳಿದ್ರು ನಾ ಕೇಳಲ್ಲಮ್ಮ.
ನಿನ್ನಿಂದಲೇ ಜಾಬ್ ಬಂದಿದೆ, ನಮ್ ಮನೆಗೆ ಅದೃಷ್ಟ ಬಂತು. ನೀವು ಮಾತಾಡ್ತಾ ಇರಿ, ನಾನ್ ಹೋಗಿ ಪಾಯಸ ಮಾಡ್ಕೊಂಡ್ ಬರ್ತೀನಿ ಎಂದು ಹೇಳುತ್ತಾ ಇರುವಾಗ ದಿಗಿಲಿನ ಮುಖದಿಂದ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಏನಾಯ್ತು ಮಾವಯ್ಯ?
ಈ ಸಲ ಕೂಡ ನಾವು ಬೋರ್ ಮಿಷನ್ ಇಂದ ಹಾಕಿದ ಗಾಡಿಯಿಂದ ನೀರ್ ಬರ್ಲಿಲ್ಲಮ್ಮ. ಇನ್ಮೇಲಿಂದ ನೀನು ಬೋರ್ ಹಾಕೋದಕ್ಕೆ ಹೋಗ್ಬೇಡಪ್ಪ, ನಂಗೆ ಜಾಬ್ ಬಂದಿದೆ, ತಿಂಗಳಿಗೆ 70,000ದವರೆಗೂ ಸಂಬಳ ಬರುತ್ತೆ ಗೊತ್ತಾ?
ಪ್ರಸಾದ್ ಆ ಮಾತನ್ನು ಕೇಳಿ ಎಷ್ಟೋ ಸಂತೋಷಿಸುತ್ತಾನೆ.
ನಾವು ಈ ಊರನ್ನ ಬಿಟ್ಬಿಟ್ಟು ಟೌನ್ಗೆ ಹೊರಟೋಗೋಣಪ್ಪ. ಈ ಊರನ್ನ ಬಿಟ್ಟು ನಾನೆಲ್ಲಿಗೂ ಬರಲ್ಲ ಮಗನೇ. ಎಲ್ಲಿ ಕಳ್ಕೊಂಡ್ವೋ ಅಲ್ಲೇ ಹುಡುಕಬೇಕು. ಆ ದುರದೃಷ್ಟವಾದ ಬೋರ್ವೆಲ್ ಪ್ರಸಾದ್ ಅನ್ನುವ ನನ್ನ ಹೆಸರನ್ನ ನಾನು ಇಲ್ಲೇ ಕಳ್ಕೋಬೇಕಲ್ಲ.
ನೀವು ನಿಜ ಹೇಳಿದ್ರಿ ಮಾವಯ್ಯ, ಎಲ್ಲಿ ಕಳ್ಕೊಂಡಿದ್ದು ಅಲ್ಲೇ ಹುಡುಕ್ಬೇಕು. ನಿಮ್ಮನ್ನ ನಂಬಿ ಈ ಸಲ ಬೋರ್ ಹಾಕೊಳ್ಳೋದಕ್ಕೆ ಬಂದಾಗ ನನ್ನನ್ ಕೂಡ ಕರ್ಕೊಂಡು ಹೋಗಿ, ನಾನು ಕೂಡ ಬರ್ತೀನಿ.
ಹಾಗೆ ಸೊಸೆ.
ಹಾಗೆ ಸಂತೋಷದಿಂದ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಲಿಂಗಯ್ಯ ಅನ್ನುವ ರೈತ ಒಂದು ದಿನ ತನ್ನ ಹೊಲದಲ್ಲಿ ಬೋರ್ ಹಾಕಿಸಿಕೊಳ್ಳೋದಕ್ಕೆ ಬರುತ್ತಾನೆ. ನಾನು ಮಾವಯ್ಯ ಖಚಿತವಾಗಿ ಬರ್ತೀವಿ. ಆ ಮಾತನ್ನು ಕೇಳಿ ಲಿಂಗಯ್ಯ ಹೊರಟು ಹೋಗುತ್ತಾನೆ. ಮಾರನೇ ದಿನ ಅನಾಮಿಕಾ ಪ್ರಸಾದ್ ಇಬ್ಬರು ಸೇರಿ ಹೊಲದ ಹತ್ತಿರ ಹೋಗುತ್ತಾರೆ. ಅನಾಮಿಕಾ ಕೈಗಳಲ್ಲಿ ತೆಂಗಿನಕಾಯಿ ಹಿಡಿದುಕೊಂಡು ಹೊಲದ ಸುತ್ತಮುತ್ತಲು ತಿರುಗುತ್ತಾ ಇರುತ್ತಾಳೆ. ಪ್ರಸಾದ್ ಆಸಕ್ತಿಯಿಂದ ನೋಡ್ತಾ ಇರ್ತಾನೆ. ಅನಾಮಿಕಾ ಒಂದು ಕಡೆ ತೆಂಗಿನಕಾಯಿಯನ್ನು ಇಡುತ್ತಾಳೆ. ಮಾವಯ್ಯ, ಇಲ್ಲಿ ಬೋರ್ ಹೊಡೀರಿ, ನೀರು ಖಚಿತವಾಗಿ ಬರುತ್ತೆ.
ಸರಿ ತಾಯಿ,
ನಾನು ಬೋರ್ ಹಾಕಿ ಮನೆಗೆ ಬರ್ತೀನಿ, ನೀನು ಜಾಗೃತಿಯಿಂದ ಹೋಗಮ್ಮ.
ಅನಾಮಿಕಾ ಮನೆಗೆ ಬರುತ್ತಾಳೆ. ರಮೇಶ್ ಆಫೀಸಲ್ಲಿ ಕೆಲಸ ಮಾಡ್ಕೋತಾ ಇರ್ತಾನೆ. ತರಕಾರಿ ಕಾವೇರಿ ಶಾರದಾಳನ್ನು ಕರೆದು ತರಕಾರಿ ಕೊಡ್ತಾಳೆ. ಶಾರದಾ ಸಂತೋಷ ಪಡುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಪ್ರಸಾದ್ ಆನಂದದಿಂದ ಮನೆಗೆ ಬರ್ತಾನೆ.
ಶಾರದಾ, ಸೊಸೆ ಹೇಳಿದ ಕಡೆ ಬೆಳಿಗ್ಗೆ ಬೋರ್ ಹಾಕದೆ ನೀರ್ ಬಂತು. ಆ ಹೊಲದವನಂತೂ ತುಂಬಾ ಸಂತೋಷಪಟ್ಟ.
ಆ ಮಾತನ್ನು
ಕೇಳಿ ನಾನು ಬಹಳ ಅಂದ್ರೆ ಬಹಳ ಸಂತೋಷಪಟ್ಟೆ ಗೊತ್ತಾ? ನಮ್ಮ ಸೊಸೆ ಬಂದ ವೇಳೆ ವಿಶೇಷ ಇದೆಲ್ಲ.
ಅನಾಮಿಕಾ ಶುಕ್ರವಾರದ ದಿನ ನಮ್ಮನೆಗೆ ಸೊಸೆಯಾಗಿ ಕಾಲಿಟ್ಲು. ಎಲ್ಲಿಲ್ಲದ ಅದೃಷ್ಟನ ಆನಂದನ ಕೊಟ್ಟಿದ್ಯಾ ಎಂದು ಆ ದಿನದಿಂದ ಅನಾಮಿಕಳನ್ನು ಅವರ ಮನೆಗೆ ಬಂದ ಮಹಾಲಕ್ಷ್ಮಿ ಹಾಗೆ ನೋಡಿಕೊಳ್ಳುತ್ತಾ ಇರ್ತಾರೆ ಶಾರದಾ ಪ್ರಸಾದ್. ಆನಂದದಿಂದ ಜೀವಿಸುತ್ತಾ ಇರ್ತಾರೆ.